ಮಗಳು ಅವಳಿಗೆ ನಾನು ಭಾಳ ಇದು ಮಾಡ್ತೀನಿ, ಅವ್ರು ನನಗೆ ಭಾಳ ಇದು ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಕರೀತಾರೆ ಬಾ ಅಂತ ಭಾಳ ಪ್ರೀತಿ ಮಾಡ್ತಾಳೆ. ಅವ್ರು ಭಾಳ ಇಂಥ ಜನ ನಾ ಎಲ್ಲಿ ನೋಡಿಲ್ಲ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚದಿಂದ ಸ್ವಲ್ಪ ದಿನ ಗೋವಾಗೆ ಹೋಗಿ ತಿರುಗಾಡಿ ಎಂಜಾಯ್ ಮಾಡಿ, ಎರಡೇ ದಿನ ಒಳಗೆ ಏನೇನು ಮಾಡೋದೆಲ್ಲ ಎಲ್ಲ ಮಾಡಿ ಎಂಜಾಯ್ ಮಾಡಿ ಭಾಳಷ್ಟೆಲ್ಲ ಒಂದು ಹಾಡನ್ನು ಮಾಡಿದ್ದೀವಿ. ಆ ಹಾಡನ್ನು ಸರ್ಪ್ರೈಸ್ ಅದ ನಿಮ್ಮ ಸಲುವಾಗಿ. ಅದು ಯಾವ ಸಾಂಗ್ ಅಂತ ನೋಡ್ರಿ ನೀವು. ಆಮೇಲೆ ನಮ್ಮ ಮನೆಯವರ ಬರುವಾಗ ಡ್ರೈವಿಂಗ್ ಮಾಡ್ಕೊಂಡು ಬಂದರು. ಆ ಘಾಟದಿಂದ ಹಿಂಗೆ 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 ಬರ್ತಾಯಿದ್ರಲ್ಲ ನಮ್ಮ ಮನೆಯವರ ಬರಬೇಕಾದ್ರೆ ನನಗಂತೂ ಜೀವದೊಳಗೆ ಜೀವನೇ ಇರಲಿಲ್ಲ, ಇಷ್ಟು ನನಗೆ ಭಯ ಆಗ್ತಾಯಿತ್ತು. ಅದು ಬಂದ್ವಿ ನಾವು, ಹಿಂಗೆ ಎಸ್ ಥರ ಇತ್ತು ಅದು ರೋಡ್, ಹಿಂಗೆ ಎಸ್, ಆಮೇಲೆ ಯೂ ಟರ್ನ್ ಅಂತ ಹೆರ್ಪಿನ್ ಥರ ಇತ್ತಂತ. ಅದೆಲ್ಲ ಅಪ್ಪು ನಮ್ಗೆ ಹೇಳ್ತಾ ಇದ್ದ ಬರುವಾಗ, ಅಮ್ಮ ಹಿಂಗೆ ನೋಡಿ ತಿಲಾರಿ ಘಾಟ್ ಒಳಗಿಂದ ನಾವು ಬಂದ್ವಿ ಬರುವಾಗ. ಹಾಂ, ನಮ್ಮ ಹಿಂಡಲಗ ಕಡೆಯಿಂದನೇ ಅದ ಅದು. ಆಮೇಲೆ ಅಲ್ಲಿಂದ ಬಂದ್ವಿ. ಆಮೇಲೆ ಬರೋ ತನಕ ನನಗೆ ಒಂಥರ ಬಂದು ಮುಟ್ಟೋ ತನಕ ನಂಗೆ ಸಮಾಧಾನ ಇರಲಿಲ್ಲ. ಆಮೇಲೆ ನಾವು ಆರಾಮ್ ಮನೆಗೆ ಬರ್ಲಿಕ್ಕೆ ಒಂದು 11 ಗಂಟೆ ಆಯಿತು. ಆರಾಮಾಗಿ ಮನೆಗೆ ಬಂದ್ವಿ, ಎಂಜಾಯ್ ಆಯಿತು.
11?
ಹಾಂ ಹೌದು. ಆಮೇಲೆ ಆರಾಮ ಎಂಜಾಯ್ ಮಾಡಿದ್ವು ಅಲ್ಲೆಲ್ಲ ಗೋವಾದಾಗ. ಆ ಗೋವಾದ ವಿಡಿಯೋ ಎಲ್ಲ ನೀವು ಭಾಳ ಇಷ್ಟಪಟ್ಟು ಎಲ್ಲರೂ ನೋಡಿದ್ರಿ. ಎಷ್ಟು ನೀವೆಲ್ಲ ಖುಷಿ ಪಟ್ರಿ ಆ ವಿಡಿಯೋಸ್ ನೋಡಿ. ಮತ್ತು ಯಾರ್ಯಾರು ನೋಡಿಲ್ಲ ಗೋವಾದ ವಿಡಿಯೋ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ, ಗೋವಾದ ವಿಡಿಯೋ ನೋಡ್ರಿ ಎಲ್ಲರೂ. ಆಮೇಲೆ ನಾ ಅಂತೂ ಗೋವಾಗೆ ಹೋಗಿ ಬಂದು ಗುರ್ತಾ ಸಿಗ್ತಾ ಇದ್ದೀನೋ ಇಲ್ಲೋ ನಿಮಗೆ, ಪೂರ್ತಿ ಬಿಸಿಲ, ಆ ಗೋವಾ ಬಿಸಿಲೊಳಗೆ ನಾನು ಎಲ್ಲ ಕೆಂಪು ಟೊಮೆಟೊ ಹಣ್ಣಂಗೆ ಆಗಿ ಬಂದಿದ್ದೆ. ನಮ್ಮ ಮನೆಯವರು, ಸಮೃದ್ಧಿ, ಶರಣ್ ಎಲ್ಲ ಉರಿ ಉರಿ ಉರಿ, ಎಲ್ಲ ಬೆನ್ನು ಉರಿ, ಕೈ ಉರಿ, ಇದೆಲ್ಲ ಇದೆಲ್ಲ ಕೆಂಪು ಕೆಂಪಾಗಿತ್ತು ನಮ್ಮದೆಲ್ಲ. ಆದರೂ ಭಾಳ ಎಂಜಾಯ್ ಮಾಡಿದ್ವಿ ಭಾಳ ಎಲ್ಲ. ಒಂದು ಎರಡು ದಿನ ಯಾವಾಗೂ ನಾನು ಮತ್ತೆ ಇವ್ರಿಗೆ ಹೇಳಿದ್ದೀನಿ, ಮತ್ತು ನಾವು ಮೇಲೆ ಮೇಲೆ ಹೋಗೋದು, ಎಂಜಾಯ್ ಮಾಡೋದು, ತಿರ್ಗಾಡೋದು ರೀ. ಮತ್ತು ನನಗೆಲ್ಲ ಕೆಲಸಗಳು ಅದಾವ, ಮತ್ತು ಮಾಡ್ಕೋತೀನಿ ಅಷ್ಟು. ಎಲ್ಲ ಬ್ಯಾಗ್ಗಳೆಲ್ಲ ಹೆಂಗಿಟ್ಟಿದ್ದೀವಿ ನೋಡಿ. ಇಲ್ಲಿ ನೋಡಿ, ಎಲ್ಲ ಖಾಲಿ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ತೊಳೆದು ಎಲ್ಲ ಒರೆಸಿ ಎಲ್ಲ ನೀಟ್ ಮಾಡಿ ಜಾಡಿಸಿ ಎಲ್ಲ ನಮ್ಮ ಮನೆಯವ್ರು ಇಟ್ಟಿದ್ದಾರೆ. ಇವೆಲ್ಲ ಬ್ಯಾಗ್ಗಳಿಗೆ ಮ್ಯಾಲೆ ಇಡೋ ಕೆಲಸ ಐತಿ. ಆಫೀಸ್ದಿಂದ ಬಂದಮೇಲೆ ಮತ್ತೆ ಈ ಕೆಲಸ ನೋಡಿ, ನಮ್ಮ ಮನೆಯವ್ರದ್ದು ಬ್ಯಾಗ್ ತೆಗಿಯೋ ಕೆಲಸ, ಇಡೋ ಕೆಲಸ ಎಲ್ಲ ಇವ್ರದ್ದೇ ಕೆಲಸ. ಈಗೆಲ್ಲ ಮತ್ತೆ ಬ್ಯಾಗ್ ಮ್ಯಾಲೆ ಇಡ್ತಾರಂತ, ಮತ್ತು ಇದಕ್ಕೆಲ್ಲ ಕ್ಯಾರಿ ಬ್ಯಾಗ್ ಹಾಕಿ ಸರಿಯಾಗಿ ಕಟ್ ಕಟ್ ಎಲ್ಲ ಅದು ಗಂಟು ಕಟ್ಟಿ ಸರಿಯಾಗಿ ಮೇಲೆ ಇಡ್ತಾರೆ. ಮತ್ತೆಲ್ಲ ಹೋಗುವಾಗ ಮತ್ತೆ ನಮಗೆ ತೆಗೆದು ಕೊಡ್ತಾರೆ ನೋಡಿ. ಹಿಂಗದ ಕೆಲಸ ಇವ್ರದ್ದು. ಇಲ್ಲಿ ನೋಡಿ ಯಾವ ರೀತಿ ಎಲ್ಲ ಗೋವಾದಿಂದ ಗೋವಾಗೆ ಹೋಗುವಾಗೆಲ್ಲ ಬಟ್ಟೆ ಎಲ್ಲ ತೊಗೊಂಡೋಗಿದ್ದೆಲ್ಲ ಬಟ್ಟೆ ತೊಳೆದು ತೊಳೆದು ಹೆಂಗೆ ಹಾಕಿದ್ದಾರೆ ನೋಡಿ ಇಲ್ಲೆಲ್ಲ. ನೋಡಿ, ಹೆಂಗರಿಗೆಲ್ಲ ಹಾಕಿಬಿಟ್ಟು ಬಟ್ಟೆ ತೊಳೆಯೋದು ಒಂದು ಕೆಲಸ ಆಯಿತು. ಇದೆಲ್ಲ ಇದ್ರೊಳಗಿಂದ ಇದೆಲ್ಲ ಅಲ್ಲೆಲ್ಲ ಸಾಂಗ್ ಮಾಡಬೇಕಾದ್ರೆ ಇದೆಲ್ಲ ಹಾಕ್ಕೊಂಡಿದ್ದೆ. ಇದ್ರ ಪ್ಯಾಂಟ್ ಒಳಗೆ ಸಹಿತ ಎಲ್ಲ ಉಸುಕು ಹೋಗೈತೆ ನೋಡಿಪ್ಪ. ಇನ್ನೂ ಅದ್ರ ಉಸುಕು ಇದ್ರೊಳಗಿಂದ ಬೀಳ್ತಾ ಇದೆ, ಅಷ್ಟೊಂದು ಉಸುಕು ಹೋಗೋದು ಈ ಪ್ಯಾಂಟ್ ಒಳಗೆಲ್ಲ. ಇಲ್ಲಿ ನೋಡಿ ಎಷ್ಟೊಂದೆಲ್ಲ ಈ ಬಟ್ಟೆ ಎಲ್ಲ ಹಾಕ್ಕೊಂಡಿದ್ದೆ ಅಲ್ಲಿ. ಈ ಬಟ್ಟೆ ಹಾಕ್ಕೊಂಡು ಅಲ್ಲಿ ಬೀಚ್ ಒಳಗೆಲ್ಲ ಮಾಡಿದ್ದೀನಿ, ಭಾಳ ತ್ರಾಸ ಆಗತ್ತಿತ್ತು ನನಗಂತೂ. ಆದರೂ ಭಾಳ ಎಂಜಾಯ್ ಮಾಡಿದೆ. ಈ ಸಾಂಗ್ ಸಲುವಾಗಿ ಈ ಬಟ್ಟೆ ತೊಗೊಂಡೋಗಿದ್ದೆ ನಾನು. ಇದೆಲ್ಲ ಹಾಕ್ಕೊಂಡು ಮಾಡಿದ್ದೀನಿ ನೋಡಿರಿ. ಹಾಂ, ನೀವು ಸಾಂಗ್ ಅದ ನಾವು ಬಿಡ್ತೀವಿ ಬೇಗ, ನಿಮ್ಗೆ ಸಾಂಗ್ ವಿಡಿಯೋ ಕಳಿಸ್ತೀವಿ ನಾವು ನಿಮಗೆ.
ಗೋವಾದಿಂದ ಬಂದ ಮೇಲೆ ಆ ಬಟ್ಟೆದ ನೋಡಬೇಕು, ಎಲ್ಲ ಬಟ್ಟೆ ಒಳಗೆಲ್ಲ ಉಸುಕು ಉಸುಕು ಉಸುಕು, ಎಲ್ಲದ್ರೊಳಗೆ ಇಷ್ಟು ಸಣ್ಣ ಉಸುಕಂತಂದ್ರೆ ಏನು ಹೇಳೋದೇ ಇಲ್ಲ. ಎಲ್ಲ ಬಟ್ಟೆ, ಬ್ಯಾಗ್, ಆಮೇಲೆ ನಮ್ಮ ಶೂಸ್, ನಮ್ಮ ಮೈ ಕೂದಲ ಒಳಗೆಲ್ಲ ಸಣ್ಣ ಉಸುಕು ಉಸುಕು ಎಲ್ಲ. ಅದೆಲ್ಲ ಕ್ಲೀನ್ ಮಾಡೋ ಮಟ, ಮನೆಯದೆಲ್ಲ ಮಾಡೋ ಮಟ ಸಾಕು ಸಾಕಾಗಿ ಹೋಯ್ತು ನೋಡಿ. ಎಂಜಾಯ್ ಮಾಡಿ ಬಂದಿದ್ದೀವಿ. ಮನೆಗೆ ಬಂದಮೇಲೆ ಇಷ್ಟೊಂದು ಕೆಲಸ, ಎಲ್ಲ ಕೆಲಸ ಆಯಿತು. ಎಲ್ಲ ಬಟ್ಟೆ, ನಮ್ಮದು ಬಟ್ಟೆ ಎಲ್ಲ ಆಲ್ಮೋಸ್ಟ್ ನಮ್ಮದು ಬಟ್ಟೆ ತೊಳೆದಾಯಿತು. ಮಡಚಿ ಕಪಾಟ್ ಒಳಗೂ ಇಟ್ವಿ, ಬ್ಯಾಗೆಲ್ಲ ಇಡೋದಿದೆ ಈಗ. ಸ್ವಲ್ಪ ಎಲ್ಲ ಅದೆಲ್ಲ ಮೇಲೆ ಇಟ್ಬಿಡ್ತೀವಿ. ಇವತ್ತು ನಮ್ಮ ಮನೆಗೆ ನೋಡೋಣ ಬರ್ರಿ. ಬರ್ರಿ ಬರ್ರಿ ಬರ್ರಿ.
<laughs>
ಮತ್ತೆ ಇವನು ಎಲ್ಲಿದ್ದಾನ?
ಯಾರು?
ರೊನಾಲ್ಡ್.
ಬಹಳ ಇದು ಸ್ಟಡಿ ಇದೆ, ಎಕ್ಸಾಮ್.
ಹೌದಾ?
ಟೆಸ್ಟ್ ಇಲ್ಲ. ಚಪ್ಪಲ್ ಹಂಗ ಮೊಮ್ಮಗಳು.
ಹಾಂ, ಮಮ್ಮ ಎಲ್ಲಿದ್ದಾರೆ?
ಯಾರು?
ಅವರು.
ಅಮ್ಮ ಬಂದಿಲ್ಲ, ಅಮ್ಮದು ಡ್ಯೂಟಿ ಇದೆ.
ಹೌದಾ?
ಇವಳು ಡ್ಯಾಡಿ ಬಿಟ್ಟು ಹೋದ.
ಹೌದಾ? ಹ್ಞೂ, ಓಕೆ, ಬರ್ರಿ ಅಮ್ಮ, ಬರ್ರಿ.
ಹೇಗೆ?
ಡ್ರೆಸ್ ಚೆನ್ನಾಗಿ ಹಾಕೊಂಡಿದ್ದೀರಾ ಅಮ್ಮ.
ಚೆನ್ನಾಗಿದೆ.
ಹಾಂ, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ನಮಸ್ತೆ ಮಾಡೋಣ. ಹಾಂ.
3 ವರ್ಷ.
ಹಾಯ್.
ಅದೇ.
ಚೆನ್ನಾಗಿ ಸ್ಮಾರ್ಟ್ ಇದ್ದಾಳೆ ಅವಳು.
ಅವ್ರು, ನಿಮ್ಮ ತೆಂಗಿನಕಾಯಿ ಅದೆಲ್ಲ ಇವ್ರ ಗಿಡದಲ್ಲಿ.
ಬನ್ನಿ ಬನ್ನಿ.
ಬಾ.
ಇಲ್ಲ, ಇದಾರೆ, ಮಾಡ್ತಾ ಇದ್ದಾರೆ ಕೂಡಿ. ಇನ್ನೂ ಸಮೃದ್ಧಿ ಬಂದಿಲ್ಲ.
ಯಾರು ಮತ್ತೆ ಯಾರು ತಗೊಂಡ್ ಬರ್ತಾರೆ ಈಗ?
ಈಗ ಇವರು ಬರ್ತಾರಲ್ಲ, ಇನ್ನೂ ಬಂದಿಲ್ಲ ಇವರು.
ಅಲ್ಲ, ಅವ್ರು ಕರ್ಕೊಂಡ್ ಬರ್ತಾರೆ.
ಹಾಂ ಹಾಂ ಆಫೀಸ್ ಮುಗಿಸ್ಕೊಂಡು.
ಇವತ್ತು ಹೆಂಗೆ ಹೋದ್ಲು ಅವಳು?
ಅವಳು ಬೆಳಿಗ್ಗೆ ಇವ್ರ ಜೊತೆನೇ ಹೋಗಿದ್ದಾಳೆ.
ಅಯ್ಯೋ, ಹಾ.
ಹಾಂ, ಮತ್ತೆ ಬರ್ತಾಳೆ ಈಗ. ಮತ್ತೆ ಆಮೇಲೆ ಬಂದಮೇಲೆ ಆಮೇಲೆ ಭೇಟಿ ಆಗೋಣ.
ಫೋನ್ ಮಾಡಿದೆ.
ಅದೇ ನಾವು ಅವಾಗಿಂದ ಹಾಂ.
ಅವಾಗಿಂದ ಇದು ಮಾಡ್ತಾ ಇದ್ವಿ.
ಯಾಕೆ?
ಅಲ್ಲ, ಆಯ್ತಲ್ಲ, 15 ದಿನ ಸಂಡೇ ಆಯಿತು. ಈ ಸಂಡೇ ಬಂದರೆ 21 ಡೇಸ್ ಆಗ್ತದೆ.
ಹೌದಾ?
ಹೌದು, ಸ್ಕೂಲ್ 19 ಇದೆ.
ಹಾಂ ಹಾಂ ಹಾಂ
ಟ್ಯೂಷನ್ ಈಗ ಸ್ಟಾರ್ಟ್ ಆಗ್ತದೆ. SSLC 9 pass ಆದ್ಲು.
ಹೌದಾ?
9 ಪಾಸ್ ಆದ್ಲು.
ಹಾಂ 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 ಈಗ ನಾ 10th ಹೋಗೋದಾ? 10th.
10th.
ಹಾಂ, ನಾಮ ಅಪ್ಕ ಕನ್ನಡ ಬರ್ತದಾ?
ಕನ್ನಡ ಮಾತಾಡ್ತಾಳೆ.
ಹೌದಾ? ಹೆಸರು? ಹಾಂ.
ಜೈನ್.
ಜೇನಾ?
ಜೈನ್.
ಹಾಂ ಹಾಂ, ಜೇನ ಅಂತ ಅನ್ನೋದಾ?
ಜೈನ್.
ಹಾಂ ಹಾಂ, ಚೆನ್ನಾಗಿದೆ. ಏನೋ ಡಿಫ್ರೆಂಟ್ ಹೆಸರಿದೆ.
ಚಂದಿದೆಲ್ಲ.
ಹಾಂ, ಚೆನ್ನಾಗಿದೆ.
ಮತ್ತೆ ಅವನ ತಮ್ಮನ ಹೆಸರು ರಾನನ್.
ರಾನನ್.
ನೀವೇ ರಾನನ್.
ಹಾಂ ಹಾಂ ಅಂದರೆ
ಮತ್ತೆ ಈಗ ಸಣ್ಣವನು ಈಗ ಹುಟ್ಟಿಲ್ಲ, ಸಣ್ಣವನು ಹುಟ್ಟಿದ್ದಿಲ್ಲ ಈಗ. ಅವನ ಹೆಸರು ವಿನಿ.
ವಿನಿ.
ವಿವಾನ್.
ವಿವಾನ್. ಪ್ರೀತಿಯಿಂದ ವಿನಿ ಅಂತಾರೆ.
ವಿನಿ ವಿನಿ ಅಂತ.
ಹಾಂ, ವಿವಾನ್ ಅಂತ ಹೊಸ, ವಿವಾನ್ ಗೊತ್ತಿದೆ, ಅದು ಹೊಸ ಹೆಸರಿದೆ. ಹ್ಞೂ ಹ್ಞೂ ಚೆನ್ನಾಗಾಯ್ತು, ನಿಮ್ಗೆ ಭೇಟಿಯಾಗಿ ಖುಷಿ ಆಯ್ತು. ಅಂದರೆ ನಿಮ್ಮ ಮೊಮ್ಮಗಳು?
ಇದು ಮಗಳದು, ಸಣ್ಣ ಮಗಳದು.
ಹಾಂ ಹಾಂ
ಈಗ ನಮ್ಮ ಜಾನ್ ಇದ್ದಾನ, ಅವ್ನ ಬೆನ್ನ ಮೇಲೆ ನಾ ಹೇಳಿಲ್ಲ, ಸ್ಟಾಫ್ ನರ್ಸ್ ಇದ್ದಾಳೆ.
ಹಾಂ ಹಾಂ ಅದೇ.
ಕೈಗ ಕತ್ತರ.
ಓಕೆ ಅಮ್ಮ, ಭಾಳ ಖುಷಿ ಆಯ್ತು ನಿಮಗೆಲ್ಲ ಭೇಟಿಯಾಗಿ.
ಅಲ್ಲ, ಅದಂದ್ರೆ ಯಾವಾಗಿಂದ ಬರ್ತಿಲ್ಲ ಅದು ಅಲ್ಲಿ ಹೋದ್ರೆ ನಾನು.
ಚೆನ್ನಾಗಾಯ್ತು. ಅಮ್ಮ ಬಂದರು, ಇವರು ಬಂದರು, ಸಮೃದ್ಧಿನೂ ಬಂದಿದ್ದಾರೆ. ಕರ್ಕೊಂಬರ್ತೀನಿ ಇವರು, ಇವ್ರಿಗೆ ಭೇಟಿಯಾಗೋ. ಚಿನ್ನು ಬಂದೇ ಬಿಟ್ರ. ಶಾಂಭವಿ, ಏನೇನು ತೊಗೊಂಬಂದ್ರಿ ಇದೆಲ್ಲ?
ನಿನ್ನ ಫ್ರೆಂಡ್ ಬಂದಿದ್ದಾಳೆ. ಸೇಮ್ ನಿನ್ನಂಗೆ ಎಲ್ಲ, ಸೇಮ್ ನಿನ್ನಂಗೆ ಸೈಲೆಂಟು, ಭಾಳ ಜಾನ, ಮತ್ತು ಮಾತಾಡೋಕ್ಕಿಲ್ಲ. ಬಾ ಬಾ ಬಾ, ಭೇಟಿಯಾಗ ಬಾ.
ಸಮೃದ್ಧಿ ಬಾ, ಆಕಿನೂ ಭಾಳ ಮಾತಾಡಲ್ಲ. ಹಲೋ.
ನೋಡಿ, ಕೈ ಕೊಡು. ಪಾಪ ಅವಾಗಿಂದ ಒಬ್ಬಳವ್ರು ಸುಮ್ಮನೆ ಸೈಲೆಂಟಾಗಿ ಕೈ ಕೊಡು. ಆ ಕಡೆ ಹೋಗು. ಹೆಸರು ಕೇಳು.
What is your name? Jane.
Jaina?
Jane सांग नाव डॅडाचे आणि सरनेम.
Jane Scarlett Pexito.
ಹಾಂ.
ಗೋವಾ, ಅವ್ರ ಪಪ್ಪ ಗೋವಾ.
ಗೋವಾ, ಅವರು ಗೋವಾದಾಗ.
ನೀವು ಗೋವಾ ಹೋಗಿದ್ರಲ್ಲ, ಅಲ್ಲಿ ಇನ್ಸ್ಪೆಕ್ಟರ್ ಇದ್ರು ಅವರು.
ಅದೇ ಅದೇ, ಮುಂದೆ ಮೊದಲದೇ.
ಇನ್ಸ್ಪೆಕ್ಟರ್ ಇದ್ದಾರೆ.
ಹಾಂ ಹಾಂ ಚೆನ್ನಾಗಾಯ್ತು ಭೇಟಿಯಾಗಿ ನಿಮಗೆಲ್ಲ. ನಿಮ್ಮನ್ನು ಭೇಟಿ, ಅವಳು ಬಂದು 15 ದಿನ ಆಯ್ತಂತೆ, ಭೇಟಿ ಆಗಕ್ಕಂತ ಬಂದ.
15 ಆಗಿ ಈಗ ಮಂಗಳವಾರ. ಈ ಸಂಡೇ 21.
ಮಾ, ಇಲ್ಲಿ ನೋಡು, ಎಲ್ಲ ಪಲ್ಯ ಅದು ತೊಗೊಂಬಂದಿದ್ದಾರೆ. ನೀವು ಊಟ ಮಾಡಕ್ಕೆ, ನೀವು ಊಟ ಮಾಡಕ್ಕೆ ಹೋಗ್ಬೇಕೀಗ.
ಈಗ ಸಂಜೆಗೆ ತಿಂದು ಬಂದು.
ಸೇಮ್ ನಿನ್ನಂಗೆ ಅಂತ ಅವಳು.
ಸೇಮ್.
ನೀನು ಊಟ ಮಾಡ್ತೀಯಲ್ಲ ಸಾಯಂಕಾಲ, ಆಮೇಲೆ ರಾತ್ರಿ ಊಟ ಮಾಡಲ್ಲ.
ಲೇಟ್ ಸ್ಟಡಿ ಮಾಡ್ತಾರಲ್ಲ, 11 ಗಂಟೆಗೆ ಎದ್ರೆ.
ಇಲ್ಲಿ ನೋಡಿ ಏನೇನು ತೊಗೊಂಬಂದಿದ್ದಾರೆ. ಜೇನಲ್ಲ ಹೆಸರು? ಅದೇ ಜೇನಿಗೆಲ್ಲ ತಿನ್ಲಿಕ್ಕೆ ತೊಗೊಂಬಂದಿದ್ದಾರೆ. ಅವಳು ತಿನ್ನೋದ ಕಮ್ಮಿ ಅಂತ. ಮತ್ತು ಅಡುಗೆಗೂ ತೊಗೊಂಬಂದಿದ್ದಾರೆ, ಬೇಡ ಅಂತ ಇದ್ದಾಳೆ. ಈಗ ಏನೇನು ತಿಂತಾಳೆ ನೋಡೋಣ, ಸ್ವಲ್ಪ ಕೊಡೋಣ. ಭಾಳ ಖುಷಿ ಆಯ್ತು ನನಗೆ ಅವಳಿಗೆ ನೋಡಿ. ಭಾಳ ಸೈಲೆಂಟ್ ಇದ್ದಾಳೆ. ಈಗಿನ ಮಕ್ಕಳು ಯಾವ ರೀತಿ.
ಹಲೋ, ಎಲ್ಲಿ ಅವನು ಚೋಟು?
ಚೋಟು ನಾನು 6 ತಿಂಗಳಾಯ್ತು, ಸಮೃದ್ಧಿ ಇದ್ದಿದ್ದು ಬರಾಕತ್ತೈತಿ.
ಚಿನ್ನು, ಈ ಕಡೆ ಸೈಡ್.
ನೀವು ಬಂದಿಲ್ಲ, ನೀ ಕರ್ಕೊಂಡು ಹೋಗಿಲ್ಲ ಅಂದೆ. ನಾ ಅಂದೆ, ಈಗ ಕರ್ಕೊಂಡು ಹೋಗು ಅಂದೆ. ಈಗ ನಾಳೆ ಟೆಸ್ಟ್ ಅಂತ. ಅದಕ್ಕೆ ಸಾವಕಾಶ ಬಂದಿ. ಈಗ ಸಂಡೇ ಮಂಡೇ ಕರ್ಕೊಂಡು ಬರ್ತೀನಿ. ಅಯ್ಯೋ, ಸಮೃದ್ಧಿ ದೀದಿ ಚರ್ಡ್ ದಿದ್ದಾಲೆ ಹಾವು ಕೊಡೋ ಮುನ್ನ ಹೊರೋ ಮುನ್ನ ನನ್ಗೆ ಕರ್ಕೊಂಡು ಹೋಗಿಲ್ಲ. ಏನು ಮಾಡ, ಭಾಳ ದಿನ ಆಯ್ತು, ಅವಾಗ ಬಂದಿದ್ವಿ.
ಹೌದು.
ಅದೇ ಅದೇ.
ಸ್ಟಡಿ ಎಲ್ಲ ಮಾಡ್ತಾರೆ.
What is your name, beta?
Jane. Jane.
Jane.
ಹಾಂ.
J N.
J J N E, Jane.
N E.
ಅವ್ರ ತಂದೆ ಮತ್ತೆ ಕೊಲ್ವಾ ಇದ್ರು ಇನ್ಸ್ಪೆಕ್ಟರ್. ಕೋಲಾ ಬೀಚ್ ಇನ್ಸ್ಪೆಕ್ಟರ್ ಇದ್ರು, ಟ್ರಾನ್ಸ್ಫರ್ ಆಯ್ತು.
ಗೋವಾ ಬೀಚ್, ಗೋವಾ.
ಗೋವಾ.
ಅದೇ.
ಆಮೇಲೆ ಪಣಜಿ ನಾ ಆಮೇಲೆ
ಅವಳ ಹೆಸರು ಜೇನ್ ಅಂತ. ಕೊಟ್ಟು ಬರೋಣ ಬರ್ರಿ ಅವಳಿಗೆ.
ಬಂದ್ರೆ ಬರ್ತೀನಿ ಅಂದಾಳೆ ನಿಮ್ಗೆ.
ಅದೇ, ಬರ್ಲಿ ಬರ್ಲಿ, ಕರ್ಕೊಂಬರ್ರಿ. ನೋಡಿ, ನಿಮಗೆಲ್ಲ ನಾವು ಮಿಸ್ ಮಾಡ್ಕೋತಾ ಇದೀವಿ ಭಾಳ. ಅಮ್ಮನ ಹೆಸರು?
ಸಂಗು ಕ್ಲಾರಾ.
ಕ್ಲೈರಾ.
Clara sister.
Film heroine ಹೆಸರು ಐತಲ್ಲ ಕ್ಲೈರಾ ಅಂತ? ಯಾರ ಹೆಸರು ಇದೆ ಮತ್ತೆ?
ಕ್ಲಾರಾ ಪಟೇಲ್ ಅದು ಇದು.
ಹೆಸರು ಎಷ್ಟು ಚೆನ್ನಾಗಿ ಚೆನ್ನಾಗಿ ಇಟ್ಟಿದ್ದೀರಾ ಅಮ್ಮ ಎಲ್ಲರದು. ನಾವು ನೀವು
ದೊಡ್ಡವಳು ಮಿಲಾಗ್ರಿನ್, ದೊಡ್ಡವಳು ಸಪನಾ ಅಂತೀವಿ ಅವ್ರಿಗೆ.
ಹೌದಾ?
ಎರಡನೇವಳು ಫ್ಲಾವಿಯಾ, ಡಾಕ್ಟರ್.
ನೋಡಿ, ನಿಮ್ಮಮ್ಮ ನಿಮ್ಮ ಬಗ್ಗೆ ಎಷ್ಟೆಲ್ಲ ಹೊಗಳ್ತಾ ಇದ್ದಾರೆ. ನೀವು ಹೆಂಗೆ ನಾಲ್ಕು ಜನ ಅಕ್ಕ ತಂಗಿ ಇದ್ದೀರಲ್ಲ, ಹಂಗೆ ನಾವು ನಮ್ಮ ತವ್ರ ಮನೆ ಒಳಗೆ ನಾಲ್ಕು ಜನ ಅಕ್ಕ ತಂಗಿ, ಒಬ್ಬನೇ ತಮ್ಮ. ಆಮೇಲೆ ಇವರ ಅಮ್ಮನ ಮಗ ಏನದಾರಲ್ಲ, ಸೇಮ್ ನಮ್ಮ ತಮ್ಮ ನೋಡ್ದಂಗೆ ನನಗೆ ಅವ್ರು ಬಂದಿರ್ತಾರಲ್ಲ. ಈಗ ಎಲ್ಲಿ ಹೋಗಿದಾರಮ್ಮ ನಿಮ್ಮ ಮಗ?
ಅಬುದಾಬಿ.
ಹಾಂ, ಅಬುದಾಬಿಗೆ ಹೋಗಿದಾರ. ಯಾವಾಗಾದ್ರೂ ಬಂದಾಗ, ನಮ್ಮ ಮನೆಗೆ ಇನ್ನೂ ಬಂದಿಲ್ಲ, ಯಾವಾಗ ಹೊರಗಡೆ ಎಲ್ಲ ಕಾಣಿಸ್ತಾರೆ, ನಮ್ಮ ತಮ್ಮಾಗ ನೋಡಿದಂಗೆ ಆಗ್ತದೆ ನನಗೆ. ಅಲ್ಲಿ ನೋಡ್ಬೇಕಾದ್ರೆ ಮಾಡೋದು, ಪರ್ಸ್ನಾಲಿಟಿ, ಹೈಟ್ ಪ್ರತಿಯೊಂದು ಹಂಗೆ ಅದ. ನನಗೆ ಸೇಮ್ ಅವಂಗ ದೇವ್ರ ತಂದ ಇಲ್ಲಿ ಇಟ್ಬಿಟ್ಟಿದ್ದಾನೆ ಅನಿಸ್ತದ ನನಗೆ. ಭಾಳ ಖುಷಿ ಆಗ್ತೈತಿ. ಅವರು ಇವರು ಅಂದರೆ ಏನು ಹೆಸರು?
ನಂದು?
ಮಗಂದು?
ಮಗಂದು John.
John.
John Lobo.
John Lobo, ಹಾಂ.
John Lobo.
John Lobo.
ಇವಳು Clara Lobo.
ಹಾಂ.
ಒಂದ್ಸಾರಿ ಮನೆಗೆ ಕರೆಯೋದಿತ್ತು, ಮತ್ತು ಅರ್ಜೆಂಟ್ ಡ್ಯೂಟಿ ಮೇಲೆ ಮತ್ತೆ ಹೋದ್ರ ಅವ್ರು.
ಯಾ.
ಕ್ಲಿಯರ್.
ಒಂದ್ಸಾರಿ ಎಲ್ಲರಿಗೂ ಕರೆದು ಭೇಟಿ ಮಾಡಿಸಿ ಭೇಟಿ ಆಗೋಣ ಯಾವಾಗಾದ್ರೂ
ಹ್ಞೂ.
ಹ್ಞೂ, ಅವಳು ಬಂದರೆ ಬರುವ.
ಒಂದ್ಸಾರಿ ನಾನು. ಮತ್ತು ರೊನಾಲ್ಡೋ, ನೀನು ಮಿಸ್ ಮಾಡ್ಕೋತಾ ಇದ್ದೀವಿ, ಯಾಕೆ ಬರಲಿಲ್ಲ ನೀನು? ಬರಬೇಕಾಗಿತ್ತಲ್ಲ, ನೀನು ಬರ್ತೀಯ ಅಂತ ಎಲ್ಲ ವೆರೈಟಿ ವೆರೈಟಿ ತೊಗೊಂಬರಕ್ಕೆ ಹೇಳಿದೆ ನಾನು, ಚಿಪ್ಸು, ಕೇಕು ಎಲ್ಲ.
ಏನವ್ರ ಹೆಸರು?
ರೊನಾಲ್ಡೋ.
ಇಲ್ಲ, ರೊನಾಲ್ಡೋ ಇಲ್ಲ, ಅವನು ಈತನ್, ಈತನ್ ಅವ.
ಹಾಂ, ರೊನಾಲ್ಡೋ.
ಈತನ್.
ಮತ್ತು ರೊನಾಲ್ಡೋ ಯಾಕೆ ಬರಲಿಲ್ಲ?
ರೊನಾಲ್ಡೋ ಅವ್ನು ಬೇಗ ಇದು ಫುಟ್ಬಾಲ್ ಆಡ್ತಾರಲ್ಲ, ಅವನ ಪ್ರೀತಿ ಅವನಿಗೆ ರೊನಾಲ್ಡೋ.
ಫುಟ್ಬಾಲ್ ಪ್ಲೇಯರ್ ಹೆಸರು ರೊನಾಲ್ಡೋ.
ಹಾಂ, ಅದು ಅವನಿಗೆ ಭಾಳ ಇಷ್ಟ.
ಬಟ್
ಅವನಿದ್ರೆ ಆಯಿತು. ಅವನು ಈತನ್ ಹೆಸರು.
ಈಥೆಲ್.
Ethan, Ethan.
Ethan.
Ethel.
Ethan, Ethan.
ಹಾಂ.
Ethan.
Ethan. ನ.
ETHEL.
ETHAN.
Ethan.
ETH Ethel ET.
Ethan.
Ethan, Ethan, Ethan.
N N N.
ಈ ಎನ್ ಬರ್ತದಲ್ಲ ಲಾಸ್ಟಿಗೆ.
ಹೌದಲ್ಲ, L.
ಹ್ಞೂ.
N N.
N, Ethan.
ಹಾಂ, ಈಗ ಕರೆಕ್ಟ್ ಗೊತ್ತಾಯ್ತು ನೋಡಿ
Ethan.
Ethan, Ethan.
ನಿಮ್ಗೆ. ನಾವು ನೆನಪಿಟ್ಕೋಬೇಕಾದ್ರೆ ಭಾಳ ಕಷ್ಟ ಐತಿ ನಮ್ಗೆ.
ಕಷ್ಟ ಆಗ್ತದೆ ಈಗ ಹೆಸರು.
ಅದಕ್ಕೆ ನಾವು ರೊನಾಲ್ಡೋ ರೊನಾಲ್ಡೋ ಅಂತ ಕರಿತೀವಿ.
ಈಗ ನೋಡು, ಈಗ ಹುಟ್ಟಿದ ಮಗು ಹೆಸರು ನನಗೆ ಬರಂಗಿಲ್ಲ. ಈಗ ಹೇಳಿದ್ಲು ನೋಡು, ನನಗೆ ಹೆಸರೇ ಬರಂಗಿಲ್ಲ ಅದು.
ಹ್ಞೂ, ಅದು ವಿವಾನ್ ಅಂತ ನಮ್ಗೆ ಗೊತ್ತಿದೆ, ವಿವಾನ್.
ಅವನು ಮೊದಲ ನಾವು ಈಗ ನೀ ವಿನಿ ಅಂತೀನಿ ನಾನು.
ಹಾಂ, ವಿವಾನ್ ಅಂತ ಹೊಸ ಹೆಸರಿದೆ ಅದು, ಗೊತ್ತಾಯ್ತು.
ಇವು ಹಾಂ, ಹೊಸ ಹೆಸರು.
ಸೊ ಇವತ್ತು ನಮ್ಮ ಮನೆಗೆ ನಮ್ಮ ಬಂಧುಗಳಾದಂಥ, ನಮ್ಮ ನೆರೆಹೊರೆಯ ಹಿತೈಷಿ ನೆರೆಹೊರೆಯವರು ಇದ್ದಂಥ ಮೇಡಮ್ ಇವರು ಮೇರಿ ಲೋಬೋ ಅವರು ನಮ್ಮ ಮನೆಗೆ ಅವರ ಮೊಮ್ಮಗಳ ಜೊತೆಗೆ ಬಂದಿದ್ದಾರೆ, ಮೊಮ್ಮಗಳಿಗೆ ಭೇಟಿ ಮಾಡಿಸ್ಲಿಕ್ಕೆ.
ಹಾಂ ಹಾಂ ಹಾಂ. ಹ್ಞೂ
ಮೊಮ್ಮಗಳ ಹೆಸರು Jane, Jane, Jane.
Jai
ಹ್ಞೂ ಹ್ಞೂ.
What is your surname?
Scarlett Pexito.
Kale
Scarlett
Scarlett.
Pexito.
ಸ್ಪೆಕ್ಟಿಟೋ ಅಂತ.
Pexito.
Scarlett Petsito.
Portuguese ಅದ.
Pexito.
ಹ್ಞೂ, ಗೊತ್ತಿಲ್ಲಪ್ಪ ನಮ್ಗೆ, ಅನ್ನಕ್ಕೆ ಬರಲ್ಲ.
Okay.
ಪೈರು ಪೈರು
So Jane Scarlett will speak, that's all.
ಹಾಂ ಹಾಂ ಹಾಂ.
So ಅವರು ಅವರ ತಾಯಿ ಅಂತಂದರೆ ಇವರು ನಮ್ಮ ಮೇರಿ
ಗೋವಾ.
ಹ್ಞೂ, ಮಗಳು.
ಆಂಟಿಯವರ ಮಗಳು
ಹ್ಞೂ
ಕ್ಲೇರಾ ಸಿಸ್ಟರ್, ಕೈಗಾ ಆಸ್ಪತ್ರೆಯಲ್ಲಿ
ಹ್ಞೂ ಹ್ಞೂ. ಹಾಂ, ಕೆಲಸ.
ಹಾಸ್ಪಿಟಲ್
ಸ್ಟಾಫ್ ನರ್ಸ್ ಅಂತ ಕೆಲಸ
ಹ್ಞೂ,
ಸ್ಟಾಫ್ ನರ್ಸ್.
ಮಾಡ್ತಾ ಇದ್ದಾರಂತೆ.
ಅದೇ ಅದೇ. ಹ್ಞೂ
ಸೊ ಅಮ್ಮ ಅವರು ಕ್ಲೇರಾ ಸಿಸ್ಟರ್ ಬಗ್ಗೆ ಭಾಳ ಹೊಗಳ್ತಾ ಇರ್ತಾರೆ, ನನ್ನ ಸಣ್ಣ ಮಗಳು, ನನ್ನ ಸಣ್ಣ ಮಗಳು ಅಂತ ಭಾಳ ಪ್ರೀತಿಯಿಂದ ನೆನಪು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ. ಹ್ಞೂ.
ಆಮೇಲೆ ಅಲ್ಲಿಂದ ಕೈಗಾದಿಂದ ಅವರ ಕ್ಲೇರಾ ಸಿಸ್ಟರ್ ಅವರ ಮನೆ ಹತ್ತಿರ ಇರುವಂಥ ಕ್ವಾರ್ಟರ್ಸಲ್ಲಿ ಬೆಳೆಸಿದ ತೆಂಗಿನ ಮರದಿಂದ ಸುಮಾರು ತೆಂಗಿನಕಾಯಿ ನಮಗೆ ತಂದು ಕೊಟ್ಟಿದ್ದರು.
ನಮಗೆ ತೆಂಗಿನಕಾಯಿ. ಹಾಂ, ತಂದು ಕೊಟ್ಟಿದ್ದಾರೆ, ಹೌದು.
ಭಾಳ ಖುಷಿಯಾಗಿತ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದೇ ಒಂದು ಸುಸಂದರ್ಭದಲ್ಲಿ ಅವರ ಮೊಮ್ಮಗಳು ಜೇನ್ ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆಗೆ ನಮಗೆ ಭೇಟಿ ಮಾಡಿಸ್ಲಿಕ್ಕೆ ಕರ್ಕೊಂಬಂದಿದ್ದಾರೆ.
ಹ್ಞೂ, ಭೇಟಿ ಆಯ್ತು. ಹಾಂ,
ಅವಳು ಈ ವರ್ಷ 10ನೇ ತರಗತಿಯಲ್ಲಿ ಓದ್ತಾ ಇದ್ದಾಳಂತೆ.
ಇವಾಗ ಹೋಗೋಳು.
ಸೊ ಅವಳ 10ನೇ ತರಗತಿಯ ಒಂದು ವಿದ್ಯಾಭ್ಯಾಸ ಚೆನ್ನಾಗಿ ನಡೀಲಿ, ಒಳ್ಳೆಯ ಮಾರ್ಕ್ಸ್ ಜೊತೆಗೆ ಅವಳು ಉತ್ತೀರ್ಣರಾಗಿ ಅವಳ ಮುಂದಿನ ಭವಿಷ್ಯವನ್ನು ಉಜ್ವಲ ಮಾಡಿಕೊಳ್ಳಿ ಅಂಥೇಳಿ ನಾವು ಲಾರ್ಡ್ ಜೀಸಸ್ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಹ್ಞೂ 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 ಪ್ರಾರ್ಥನೆ ಮಾಡ್ಕೊ.
ಓಕೆ, ಆಮೇಲೆ ಒಂದು ಸಲ ನಾವು ಕೈಗಾಗೂ ಭೇಟಿ ಕೊಡುವ ವಿಚಾರ ಇದೆ.
ಹಾಂ ಹ್ಞೂ
ಸೊ ಅದೇ ರೀತಿ ಒಂದು ಸಲ ಗೋವಾಗೂ ಕೂಡ ಒಂದು ಸಲ ಭೇಟಿ ಕೊಡೋಣ, ಅನುಕೂಲ ಅದೇ ಅನುಕೂಲ ಮಾಡಿಕೊಂಡು.
ಹ್ಞೂ ಹಾಂ ಹಾಂ ಹೋಗೋಣ.
ಸೊ ಈಗ ಇವಾಗ ಸದ್ಯ ನಮಗೆ ಜಾನ್ ಅವರು ಮಿಸ್ ಮಾಡ್ಕೋತಾ ಇದ್ದಾರೆ.
ಹಾಂ ಹಾಂ ಹೌದು.
ಆಮೇಲೆ ರೊನಾಲ್ಡೋ ಈಥನ್ ಅವನು ಕೂಡ ಮಿಸ್ ಮಾಡ್ಕೋತಾ ಇದ್ದಾನೆ.
ಹ್ಞೂ
ಸೊ ಬಹಳ ಕ್ಯೂಟ್ ಇದ್ದಾನೆ ಮಗ.
ಈಗಮ್ಮ ನೆಕ್ಸ್ಟ್ ಟೈಮ್ ಬಂದಾಗ ಕರ್ಕೊಂಡು ಬಂದುಬಿಡ್ರಿ, ಅವ್ರಿಗೆಲ್ಲ ಭೇಟಿ ಮಾಡಿಸೇ
ಹೌದು, ಹಾಂ,
ಆಮೇಲೆ
ಬಿಡಿ ಎಲ್ಲ.
ಮಾಡಿಸಿ ಮಾಡಿಸಿ.
ನಮ್ಮ ಮನೆಯವರು ಕೂಡ ತುಂಬ ಹೊಗಳಿದರು, Mary madam ಅವರಿಗೆ 4 ಜನ ಹೆಣ್ಮಕ್ಳು, ಒಂದು ಗಂಡು ಮಗ ಅಂಥೇಳಿ ಮಗ.
ಒಳ್ಳೇದು, ಅದೇ ಅದೇ. ಹಾಂ ಹ್ಞೂ ಹ್ಞೂ ಹೌದು.
ಅದೇ ರೀತಿ ನಮ್ಮ ಸಂಗೀತಮ್ಮ ಅವರಿಗೆ, ನಮ್ಮ ಫ್ಯಾಮಿಲಿಯವರಿಗೆ, ನಮ್ಮ ಹೆಂಡತಿಗೆ ಅವರು ಕೂಡ 4 ಜನ ಸಿಸ್ಟರ್ಸು, ಒಬ್ಬನೇ ಸಹೋದರ.
ಹ್ಞೂ ಹ್ಞೂ ಹಾಂ ಹ್ಞೂ
ಅವನ ಹೆಸರು ನಾಗರಾಜ ಧುಮಾಳೆ ಅಂಥೇಳಿ.
ಹ್ಞೂ ಹ್ಞೂ
ನಾವು ಪ್ರೀತಿಯಿಂದ ಅವನಿಗೆ ಎಲ್ಲರೂ ಭಟ್ರು ಭಟ್ರು ಅಂತ ಇರ್ತೀವಿ.
ಹಾಂ ಹಾಂ
ಸೊ ಭಾಳ ಕ್ಯೂಟಾಗಿದ್ದಾನೆ, ಭಾಳ ಚೆನ್ನಾಗಿದ್ದಾನೆ, ಮತ್ತು ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಞೂ
ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೆ, ಭಾಳ ಖುಷಿ ಪಡ್ತೀವಿ.
ಹ್ಞೂ
ಸೊ ದೇವರು ತಮಗೆಲ್ಲರಿಗೂ ಸಕಲ ಸೌಭಾಗ್ಯ, ಆಯುರಾರೋಗ್ಯ ಹಾಗೂ ಉಜ್ವಲ ಭವಿಷ್ಯ ಕರುಣಿಸಲು ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಮುಗಿಸ್ತಾ ಇದ್ದೇನೆ.
ಹ್ಞೂ ಹ್ಞೂ ಅಮ್ಮ ಮಾತಾಡ್ತಾರೆ ಇರಿ ಅವರು.
It was a great experience. I met Didi and Bhaiya. That's a good experience.
Very nice, thank you.
Okay, thank you ಮಾ.
So so ಹಾಂ
ನನಗೆ ನಮ್ಮ ತಮ್ಮ ತಮ್ಮ ಮತ್ತು ನಮ್ಮದು ತಮ್ಮನ ಮಗಳು, ಅವಳಿಗೆ ನಾನು ಭಾಳ ಇದು ಮಾಡ್ತೀನಿ.
ಹಾಂ ಹಾಂ ಮಗಳು ಮಗಳು ಅಂತೇನಂತ.
ಅವ್ರು ನನಗೆ ಭಾಳ ಇದು ಮಾಡ್ತಾರೆ, ಪ್ರೀತಿ ಮಾಡ್ತಾರೆ,
ಹಾಂ
ಹ್ಞೂ
ಕರೀತಾರೆ ಬಾ ಅಂತ ಭಾಳ ಪ್ರೀತಿ ಮಾಡ್ತಾಳೆ.
ಹ್ಞೂ ಹ್ಞೂ
ಅವ್ರು ಭಾಳ ಇಂಥ ಜನ ನಾ ಎಲ್ಲಿ ನೋಡಿಲ್ಲ.
ನೀವು ಸ್ಪೆಷಲ್ ಇದ್ದೀರಮ್ಮ, ನೀವು ನಮಗೆಲ್ಲ ಸ್ಪೆಷಲ್ ಈ ವಯಸ್ಸೊಳಗೆ.
ಇಷ್ಟ. ಅದಕ್ಕೆ ಅವ್ರಿಗೆಲ್ಲ ನಮ್ಗೆ ಇದು ಮಾಡ್ದೆ, ಅವ್ರಿಗೆಲ್ಲರಿಗೆ ಬ್ಲೆಸ್ಸಿಂಗ್ ಕೊಟ್ಟು 100 ವರ್ಷ ಆಯುಷ್ಯ ಕೊಟ್ಟು ಅವ್ರಿಗೆ ಚೆನ್ನಾಗಿ ಹೆಲ್ತ್ ಇಟ್ಟು, ಎರಡು ಹುಡುಗರು MBBS ಮಾಡ್ತಾಯಿದ್ದಾರೆ, ಅವ್ರು ಎಲ್ಲರೂ ಚಲೋ ತಕ್ಕ ಕಲಿತು ಇದು ಅಷ್ಟೇ ನನಗಿಷ್ಟ.
ಹ್ಞೂ ಆಯ್ತಮ್ಮ.
ನಾ ಜೀವಂತ ಇದ್ದರೆ ನೋಡ್ತೀನಿ, ಇಲ್ಲ
ಅಲ್ಲ ಇರ್ತೀರ, ಹಾಗೆಲ್ಲ ಅನ್ಬೇಡಿಮ್ಮ.
ಆಯಿತು 72.
ನೀವೆಲ್ಲ ಬೇಕು, ನೀವೆಲ್ಲ ಬೇಕು ನಮ್ಮ 100 ವರ್ಷ ಎಲ್ಲ ಬದುಕ್ಬೇಕು ನೀವು.
ಅವ್ರಿಗೆಲ್ಲ ಬ್ಲೆಸ್ಸಿಂಗ್ ಮಾಡಿ ಹೆಲ್ತ್ ಎಲ್ಲ ಚಲೋ ಇದ್ದರೆ ಹುಡುಗರಿಗೆ ಮೊಮ್ಮಕ್ಕಳಿಗೆ ಸಾಕು.
ಓಕೆ ಅಮ್ಮ, ನಿಮ್ಮ ಆಶೀರ್ವಾದ ಸದಾ ನಮ್ಮ
ಓಕೆ,
ಏನಿಲ್ಲ, ನೀವು ಒಳ್ಳೆಯವರಿದ್ದೀರಿ, ದೇವರು ನಿಮಗೆ ಒಳ್ಳೇದೇ ಮಾಡ್ತಾನೆ.
ಮೇಲೆ ಇರಲಿ ಅಂತ. ಹಾಂ, ಒಳ್ಳೇದೇ ಮಾಡ್ತಾನೆ.
ಮಾಡ್ತಾರೆ.
ನಿಮಗೆ ಇನ್ನೂ ಆಯುಷ್ಯ ಚೆನ್ನಾಗಿದೆ, ಒಳ್ಳೆಯ ಹೆಲ್ತ್ ಮೇಂಟೈನ್ ಮಾಡಿದ್ದೀರಾ.
ಹ್ಞೂ ಹಾಂ
ಸೊ ಇನ್ನೂ ನಿಮಗೆ ಏನೋ ಭಗವಂತ ಒಳ್ಳೆಯ ಆರೋಗ್ಯ ಕೊಡಲಿ.
ಹ್ಞೂ
ಇನ್ನೂ ನೀವು ನಮ್ಮ ಜೊತೆಗೆ ನಮ್ಮ ಹಿತೈಷಿಯಾಗಿ ನಮಗೆ ಆಶೀರ್ವಾದ ಮಾಡ್ಕೋತಾ ಮಾಡ್ಕೋತಾ ನಮಗೆ ಮಾರ್ಗದರ್ಶನ ಮಾಡ್ತಾ ನೀವು ಇನ್ನೂ 100 ವರ್ಷ ಬದುಕಬೇಕು.
ಹ್ಞೂ ಹ್ಞೂ
ಹ್ಞೂ ಓಕೆ, thank you, ಧನ್ಯವಾದ.
Okay okay, God bless you.
okay ಅಮ್ಮ.
Okay Samruddhi
ಇದು ಶುಗರ್ಗೆ ಭಾಳ ಚಲೋ.
ಇಬ್ಬರು ನಗ್ತಾ ಇದ್ದಾರೆ ನೋಡಿ, ಅವರು ಅವ್ರು ನೋಡಿ ನಗ್ತಾ ಇದ್ದಾರೆ.
ಅದೇ ಇಬ್ಬರು ಸೇಮ್ ಅದಾರ. ಇವರು ಭಾಳ ಹಿಂಗೆ ಇದು ಮಾಡಂಗಿಲ್ಲ.
ಅದೇ ಅದೇ, ಇಬ್ರಿಗೂ ಒಂದೇ ರೂಮ್ದಾಗ ಮಾತಾಡಕ್ಕೆ.
the please maintain silence, she wants to speak.
Okay okay.
ನಾ ಮನೆಗೆ ಬಂದಮೇಲೆ ಎಲ್ಲರಿಗೂ ನೋಡಿ ನಂಗೆ ಭಾಳ ಖುಷಿ ಆಯ್ತು. ಮತ್ತು ಹಿಂಗೆ ಜೇನಿಗೆ ಭೇಟಿಯಾಗಿ ಭಾಳ ಖುಷಿ.
ಓಕೆ ಅಮ್ಮ, thank you. ಭಾಳ ಚೆನ್ನಾಗಿ ಮಾತಾಡಿದೆ.
ಹೌದು, ಚೆನ್ನಾಗಿ.
ಅದೇ.
ಓಕೆ, thank you. Sharankumar ಮೇಲೆ ಹೋದ ಅಭ್ಯಾಸ ಮಾಡಲಿಕ್ಕೆ.
ಅದೇ ಅದೇ.
ಓಕೆ, ಮತ್ತೆ
ಅವರಿಗೆ ಊಟ ಮಾಡ್ಕೊಂಡು ಅಲ್ಲ, ಶುಗರ್ ಟೆಸ್ಟ್ ಮಾಡೋದಿದೆ ಅಂತ ಅಮ್ಮ ಅಂದ್ರೆ ಚೆಕ್.
ನಾನು ನಾಳೆ ಬರ್ತೀನಿ. ಈಗ ಮಾಡ್ಲಿ?
ಮಾಡ್ತಾರೆ ಈಗ.
ಈಗ ಊಟ ಮಾಡಿಲ್ಲ ಇನ್ನು, ಇದು ತಿಂದೆಲ್ಲ ಇದು.
ಹೌದು.
ಅದೇ ಅದೇ ಮಾಡಿದ್ದು ಮಾಡಿದ್ದು.
ಶುಗರ್
ಅದೇ ಅದೇ.
ಅಲ್ಲೇ ಈಗ ಇವ್ರು ಬಿಟ್ಟು ಬಂದ್ರೆ ಜಾನ್, ನಾನು ಆಲ್ ಇಂಡಿಯಾ ಟೂರ್ಗೆ ಹೋಗ್ತೀನಿ.
ಹತ್ರ ಒಂದು ಇನ್ನೊಂದು.
ಅಮ್ಮ, ಒಡ್ನಿ ಯಾಕೆ ತೊಗೊಂಡೋಗಿಲ್ಲ? ಇಲ್ಲೇ ಬಿಟ್ಟು ಹೋಗಿದ್ದೀರಾ? ಈಗ ಕ್ರಿಶ್ಚಿಯನ್ ಅಮ್ಮ ಬಂದು ಹೋದರು. ನೋಡಿದ್ರಲ್ಲ, ಎಷ್ಟೊಂದು ಮಾತಾಡ್ತಾರೆ, ಎಷ್ಟು ಆ್ಯಕ್ಟಿವ್ ಅದಾರ, ಎಷ್ಟು ಖುಷಿಯಿಂದ ಅವರ ಮೊಮ್ಮಗಳಿಗೆ ಭೇಟಿ ಮಾಡಿಸ್ಬೇಕು ನಮಗೆ ಅಂತ ಹೇಳಿ ಕರ್ಕೊಂಬಂದಿದ್ದಾರೆ. ಭಾಳ ಖುಷಿ ಆಯಿತು ನನಗೂ ಅವರಿಗೆಲ್ಲ ನೋಡಿ. ಮತ್ತು ಇವರು ಕಾಯಿಪಲ್ಯ ಅದು ತೊಗೊಂಬಂದಿದ್ರು, ಅಡುಗೆ ಮಾಡೋಣ ಅಂತ. ಅವರಿಗೆ ಬೇಡ ಈಗ ಅಂತ ಹೇಳಿ ಮತ್ತೆ ಯಾವಾಗಾದ್ರೂ ಬರ್ತೀವಿ ಅಂತ ಹೋಗಿದ್ದಾರೆ. ಅದಕ್ಕೆ ನನಗೆಲ್ಲ ಅಡುಗೆ ಅದು ಮಾಡೋದಿದೆ ಈಗ. ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ನೋಡಿ, ಆರಾಮಾಗಿರ್ರಿ, ಖುಷಿಯಿಂದ ಇರ್ರಿ.